ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಇದೀಗ ಉದ್ಬೋಧಕವಾದಂತಹ ಮಾತುಗಳನ್ನಾಡಿದ ಸಚಿವರಾದ ಮಾನ್ಯ ಶ್ರೀ MB ಪಾಟೀಲ್ರವರೇ, ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಸುಭಾಷ್ ಆಡಿಯವರೇ, ಶಾಸಕರಾದ ಗಣೇಶ್ ಪ್ರಸಾದ್ ಅವರೇ, ಶಾಸಕರು ಮತ್ತು ಐ ಲೈಫ್ನ ಕನಸನ್ನು ಕಂಡಂತಹ ಅದರ ಮೊದಲ ಅಧ್ಯಕ್ಷರು ಆಗಿದ್ದಂತಹ ನವೀನ್ ಅವರೇ, ಆದರ್ಶ ಬಿಲ್ಡರ್ಸ್ ಜಯಶಂಕರ್ ಅವರೇ, ದೆಹಲಿಯಿಂದ ಆಗಮಿಸಿರುವ ಶ್ರೀ ರಾವ್ ರಾಣೆ ಅವರೇ, ಶ್ರೀ ಸಂತೋಷ್ ಕೆಂಚಾಂಬ ಅವರೇ, ಪ್ರಶಾಂತ್ ಅವರೇ, ಮಹಾದೇವ್ ಪ್ರಸಾದ್ ಅವರೇ ಹಾಗೂ ಐ ಲೈಫ್ನ ಮೈಸೂರು ಘಟಕ ಹಾಗೂ ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯಲ್ಲಿ ಸಭಾಂಗಣದಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ ಹಾಗೂ ಆತ್ಮೀಯರೇ, ಐ ಲೈಫ್ನಿಂದ ಮೂರನೇ ಬಾರಿಗೆ ಮೈಸೂರಿನಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ. ಈ ಹಿಂದೆ ಬೆಂಗಳೂರು ಮತ್ತು ಹುಬ್ಬಳ್ಳಿಗಳಲ್ಲಿ ಯಶಸ್ವಿಯಾಗಿ ಈ ಗ್ಲೋಬಲ್ ಬಿಸ್ನೆಸ್ ಕಾನ್ಕ್ಲೇವನ್ನು ವ್ಯವಸ್ಥೆ ಮಾಡಿ ಅದರ ಒಂದು ಯಶಸ್ಸಿನ ಫಲವಾಗಿ ಈ ಭಾಗದ ಜನರಿಗೂ ಇದರ ಸದುಪಯೋಗ ಆಗಬೇಕು ಮತ್ತು ಅದು ವಿಸ್ತಾರವಾಗಿ ಬೆಳಿಬೇಕು ಅಂತನ್ನುವ ಸದುದ್ದೇಶದಿಂದ ಮೈಸೂರಿನಲ್ಲಿ ಈ ಕಾನ್ಕ್ಲೇವ್ ನಡೀತಾ ಇದೆ. ಇಲ್ಲಿ ಮಾತನಾಡಿದ ಎಲ್ಲ ಗಣ್ಯರು, ವಿಜಯ ಆಂಧ್ರವರು ಮಾತನಾಡ್ತಾ ಹೇಳಿದ್ದಾರೆ, ಇತರರು ಎಲ್ಲ ಮಾತನಾಡಿದ್ದಾರೆ. ಎಲ್ಲರೂ ಹೃದಯ ತುಂಬಿ ಮನಸ್ಸು ಬಿಚ್ಚಿ ಈ ಸಮಾಜ ಹೇಗೆ ಸಂಘಟಿತವಾಗಬೇಕು ಅನ್ನೋದಕ್ಕೆ ಅವರ ಅಂತರಾಳದ ಮಾತುಗಳನ್ನು ಹಂಚ್ಕೊಂಡಿರೋದು ಈ ಕಾರ್ಯಕ್ರಮದ ಒಂದು ವಿಶೇಷ ಹಾಗೆ ಅಂತ ಭಾವಿಸಬೇಕು. ಈ ಸಮಾಜಕ್ಕೆ, ವೀರಶೈವ ಲಿಂಗಾಯತ ಸಮಾಜಕ್ಕೆ ತನ್ನದೇ ಆದಂತಹ ಭವ್ಯ ಇತಿಹಾಸ ಇದೆ. ಸಮಾಜದ ಸರ್ವರನ್ನೂ ಸಮಾನವಾಗಿ ಕಾಣಬೇಕು, ಕಾಣಲಿಕ್ಕೆ ಅವಕಾಶ ಇದೆ ಅನ್ನೋದನ್ನು ಈ ಜಗತ್ತಿಗೆ ತೋರಿಸ್ಕೊಟ್ಟಂತಹ ಧರ್ಮ ಇದು ಅಂತನ್ನೋದನ್ನು ನಾವು ಯಾರು ಮರಿಕೂಡ್ದು.
ಇಲ್ಲಿ ಒಳಪಂಗಡಗಳು ಇತ್ಯಾದಿ ಅನೇಕ ವಿಚಾರಗಳು ಪ್ರಸ್ತಾಪ ಆಗಿದೆ. ಯಾವುದು ಹೋಗಬೇಕು ಅಂತ ಬಯಸ್ತಾ ಇದ್ದಾರೋ ಅದೇ ಮತ್ತೆ ಪುನರಪಿ ಪುನರಪಿ ಆಳವಾಗಿ ಬೇರೂರ್ತಾ ಇರತಕ್ಕಂತಹದ್ದೇ ಸಮಾಜದ ಒಂದು ಆಲೋಚಿಸಬೇಕಾದಂತಹ ಸಂದರ್ಭ ಇದೆ. ಈ ಸಮಾಜವನ್ನೆಲ್ಲ ಒಗ್ಗಟ್ಟಿಸುವಾಗ ಸಮಾಜದಲ್ಲಿ ಜಾತೀಯತೆಯನ್ನು ಹೋಗಲಾಡಿಸುವಂತಹ ಒಂದು ಸಮಾಜ ನಿರ್ಮಾಣ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸಮಾಜ ನಿರ್ಮಾಣ ಆದಂತಹದ್ದು. ಅದಕ್ಕೋಸ್ಕರ ಇಷ್ಟಲಿಂಗವನ್ನು ಕೊಟ್ಟಂತಹದ್ದು. ಇಷ್ಟಲಿಂಗ ಒಂದು ಧಾರ್ಮಿಕ ಸಂಕೇತವಾಗಿ ಕೊಟ್ಟದ್ದಲ್ಲ, ಅದೊಂದು ಸಾಮಾಜಿಕವಾದಂಥ ಸಂಕೇತವಾಗಿ, ಸಮಾನತೆಯ ಸಂಕೇತವಾಗಿ, ಆರ್ಥಿಕ ಒಂದು ಸಮಾನತೆಯನ್ನು ಮೂಡಿಸ್ಲಿಕ್ಕಾಗಿ ಇಷ್ಟಲಿಂಗವನ್ನು ಸಂಕೇತವಾಗಿ ಕೊಟ್ಟರು ಅಂತ ಅನ್ನೋದು ಗಮನಿಸಬೇಕಾದಂಥದ್ದು. ಶರಣರು ಒಂದು ವಚನದಲ್ಲಿ ಹೇಳೋದೇನು ಅಂದರೆ, ಲಿಂಗಧಾರಣೆ ಮಾಡಿದವರೆಲ್ಲ ಹೇಗಾಗಬೇಕು ಅಂತಂದರೆ, ನೀವು ಬೆಂಕಿಗೆ ಅನೇಕ ರೀತಿಯ ಮರಗಳನ್ನು ಹಾಕ್ತೀರಿ. ಅದು ತೇಗದ ಮರ ಹಾಕ್ಬೋದು, ಗಂಧದ ಮರ ಹಾಕ್ಬೋದು, ಗೊಬ್ಬಳಿ ಮರ ಹಾಕ್ಬೋದು, ಯಾವುದೇ ಮರ ಹಾಕ್ಬೋದು, ಬೆಲೆ ಬಾಳುವಂತಹದ್ದು, ಬೆಲೆ ಬೆಳೆದ ಇರತಕ್ಕಂತಹದ್ದು, ರೋಸ್ವುಡ್ ಹಾಕ್ಬೋದು, ಯಾವುದಾದ್ರು ಹಾಕ್ಬೋದು. ಒಮ್ಮೆ ಬೆಂಕಿಗೆ ಹಾಕಿದ್ರೆ ಬೆಂಕಿಯಲ್ಲಿ ಅದು ಬೂದಿ ಆದಮೇಲೆ ಯಾವ ಮರದ ಬೆಂಕಿ ಅಂತ ಸಿಗೋದಿಲ್ಲ, ಯಾವ ಮರದ ಬೂದಿ ಅಂತ ಗೊತ್ತಾಗೋದಿಲ್ಲ, ಬೂದಿ ಒಂದೇ ಇರುತ್ತೆ. ಅವ್ರು ಹೇಳಿದ್ದೇನು ಇಷ್ಟೇ ಸರಳವಾಗಿ ಹೇಳಿದ್ರು, ವೀರಶೈವ ಲಿಂಗಾಯತ ಧರ್ಮ ಅನ್ನೋದು ಲಿಂಗಧಾರಣೆ ಮಾಡಿದವ್ರು ಹೇಗೆ ಅಂತಂದರೆ, ಬೆಂಕಿಯಲ್ಲಿ ಹಾಕಿದ ಎಲ್ಲ ಮರಗಳು ಸುಟ್ಟ ಮೇಲೆ ಹೇಗೆ ಒಂದೇ ಬೂದಿ ಆಗುತ್ತೋ ಹಾಗೆ ಸಮಾಜಕ್ಕೆ ಸೇರಿದವರೆಲ್ಲ ಒಂದೇ ಆಗಬೇಕು ಅಂತ ಅನ್ನೋ ಸಂದೇಶದ ಮೂಲಕ ಸಮಾಜವನ್ನು ಕಟ್ಟಿದ್ದು. ಇದಿಷ್ಟನ್ನು ಅರ್ಥ ಮಾಡಿಕೊಂಡ್ರೆ ಸಮಾಜ ಸಮೃದ್ಧವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ರಾಜಕೀಯ ಕಾರಣಕ್ಕಾಗಿ, ಸಮಾನತೆಯ ಕಾರಣಕ್ಕಾಗಿ, ಆರ್ಥಿಕ ಸೌಲಭ್ಯಗಳ ಕಾರಣಕ್ಕಾಗಿ ಒಡೆದು ಹಂಚು ಹೋಗೋದಕ್ಕೆ ಬದಲಾಗಿ ವ್ಯವಸ್ಥಿತವಾಗಿ ಬೆಳಿಬೇಕಾದಂಥ ಅಗತ್ಯತೆ ಇದೆ ಅನ್ನೋದನ್ನು ಮುಕ್ತವಾದ ಮನಸ್ಸಿನಿಂದ ನಮ್ಮ ಜೊತೆ ಇಲ್ಲಿ ಹಂಚ್ಕೊಂಡಿದ್ದಾರೆ. ಇವತ್ತು I life ಇವತ್ತು 2013ರಲ್ಲಿ ಮಾನ್ಯ ಪಾಟೀಲರು ಪ್ರಸ್ತಾಪಿಸಿದಾಗೆ, ನವೀನ್ ಅವರೆಲ್ಲ ಹೇಳಿದಾಗೆ, ಬೆಂಗಳೂರಿನಲ್ಲಿ ಬಸವ ಕೇಂದ್ರದಲ್ಲಿ ಅಲ್ಲಿಯ ಆಡಿಟೋರಿಯಂನಲ್ಲಿ ಪೂಜ್ಯ ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳವರ ಉಪಸ್ಥಿತಿಯಲ್ಲಿ ಈ ಒಂದು ಸಂಸ್ಥೆ ಉದ್ಘಾಟನೆ ಆದದ್ದು ನಮ್ಮ ಕಣ್ಮುಂದೆ ಇನ್ನೂ ಹಸಿರಾಗಿದೆ. ಅದು ಉದ್ಘಾಟನೆ ನೆನಪಿರೋ ಸಂದರ್ಭದಲ್ಲೇ ಇದು 13 ವರ್ಷಗಳನ್ನು ತುಂಬಿ ಇಷ್ಟು ವ್ಯಾಪಕವಾಗಿ ಸಾವಿರಾರು ಕೋಟಿಯ ಒಂದು ಪರಸ್ಪರ ವಿನಿಮಯಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹದ್ದು, ಎಲ್ಲರನ್ನ ಪ್ರೋತ್ಸಾಹ ಮಾಡತಕ್ಕಂತಹದ್ದು ಹೆಚ್ಚು ಒಂದು ಮೆಚ್ಚಬೇಕಾದಂತಹ, ಅಭಿನಂದಿಸಬೇಕಾದಂಥ ಸಂಗತಿ.
ನಮ್ಮ ಶಾಸಕರಾದಂತಹ ನವೀನ್ ಹೇಳ್ದಂಗೆ ಮತ್ತು ಇಲ್ಲಿ ಮಾತನಾಡ್ತಾ ನಮ್ಮ ಕೆಂಚಾಂಬ ಅವರು ಹೇಳಿದ್ರು ಮತ್ತು ಈ ಥರ ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಕೂಡ ಹೇಳಿದ್ರು. ಇದು ಸಾಮಾನ್ಯವಾಗಿ ಜನರಲ್ಲಿ I life ಅಂದ ಕೂಡಲೇ ಅದು ಐ ಹೋಗುತ್ತದು, HIGH high life ಇರಬೇಕು ಅಂತ ಜನರು ಭಾವಿಸ್ತಾರೆ. ಭಾಳ ಶ್ರೀಮಂತವಾದ ಜೀವನ ನಡೆಸ್ತಕ್ಕಂಥವ್ರು ಹೈ ಲೈಫ್ ಅಂತ ಇಟ್ಕೊಂಡಿರಬೇಕು ಅಂತ ಅನ್ನೋ ಭಾವನೆ ಇದೆ. ಶ್ರೀಮಂತರಿಗೋಸ್ಕರ ಪ್ರಾರಂಭ ಆಗಿರೋದಲ್ಲ ಅದು. ವ್ಯಾಪಾರೋದ್ಯಮ ಇರ್ಬೋದು, ಬೇರೆ ಬೇರೆ ಕ್ಷೇತ್ರ ಇರ್ಬೋದು, ಅವರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಪ್ರಾರಂಭವಾಗಿರುವಂಥ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಅದನ್ನು ಬೆಳೆಸಬೇಕು ಅಂತ ಅಪೇಕ್ಷೆ ಇರುವಂಥ ಸಂಸ್ಥೆ ಇದು I life ಅನ್ನೋದ್ರ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಪಾಟೀಲ್ ಈಗ ತಾನೇ ಕೊನೆ ಒಂದು ಬಹಳ ಮುಖ್ಯವಾದ ಮಾತು ಹೇಳಿದ್ರು. ಇದು ಬಹಳ ಶ್ರೀಮಂತ ವರ್ಗದವರಲ್ಲಾಗಲಿ ಮಧ್ಯಮ ವರ್ಗದವರಿಗಾಗಿ ಕೇಂದ್ರೀಕೃತವಾಗಿರೋದಕ್ಕೆ ಬದಲಾಗಿ ಯಾವೊಬ್ಬ ಉದ್ಯೋಗಿ ನಿರುದ್ಯೋಗಿ ಆದಂಥವನು, ಒಬ್ಬ ಸಾಮಾನ್ಯ ಯುವಕ, ಆತ ಪದವೀಧರನಾಗಿರ್ಬೋದು, ಪದವೀಧರನಲ್ಲದೆ ಇರ್ಬೋದು, ಸ್ಕಿಲ್ ಟ್ರೈನಿಂಗ್ ಪಡ್ಕೊಂಡಿರ್ಬೇಕು, ನಾನು ಉದ್ಯಮಿ ಆಗಬೇಕು ಅಂತ ಇಷ್ಟಪಟ್ಟಂತಹವನಿಗೆ ಬೇಕಾದಂತಹ ಎಲ್ಲ ಮಾರ್ಗದರ್ಶನವನ್ನು, ಧೈರ್ಯವನ್ನು ತುಂಬುವಂಥ ಸಂಸ್ಥೆಯಾಗಿ I life ಬಾಳಿಬೇಕು ಅಂತ ಒಂದು ಅತ್ಯಂತ ಮಹತ್ವದ ಆಕಾಂಕ್ಷೆಯನ್ನು ಮಾನ್ಯ ಪಾಟೀಲರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಅದು ಮಾಡಿದಾಗ ಮಹಾದೇವ್ ಪ್ರಸಾದ್ ಅವ್ರು ಬಂದು ಹೇಳ್ತಾ ಇದ್ರು, ಅದಕ್ಕೆ ಪ್ರಾರಂಭ ಹಂತವಾಗಿ ಇವತ್ತು ನಾವು ಇಲ್ಲಿ ಎಕ್ಸಿಬಿಷನ್ನಲ್ಲಿ ಹಳ್ಳಿನಲ್ಲಿ ಹಪ್ಪಳ ಮಾರೋರ್ಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ವಿ ಅಂತ ಒಂದು ಸ್ವಾಗತಾರ್ಹವಾದಂಥ ಸಂಗತಿ. ಇವತ್ತು ನಮ್ಮ ಗ್ರಾಮೀಣ ಜನ ಬೆಳಿಬೇಕು. ಇವತ್ತು ಗ್ರಾಮೀಣ ಜನರಲ್ಲಿ ಪ್ರೋತ್ಸಾಹ ಇದೆ. ಇವತ್ತು ಯಾರ್ಯಾರು ಇಲ್ಲೆಲ್ಲ ಇದ್ದಾರೆ, ಎಲ್ಲ ಜನರು ಕೂಡ ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರು, ಯಾರು ನಗರ ಪ್ರದೇಶದಿಂದ ಬಂದಂಥವರೆಲ್ಲ. ಹಾಗೆ ಗ್ರಾಮೀಣ ಪ್ರದೇಶದಿಂದ ಬಂದವರಲ್ಲಿ ಅಂಥ ಒಂದು ಧೈರ್ಯ ಇರುತ್ತೆ. ಜಯಶಂಕರ್ ತುಂಬ ಒಳ್ಳೆ ಮಾತು ಹೇಳಿದ್ರು. ಅವರು is one of the very successful entrepreneur. ಅವರು ತುಂಬ ಅತ್ಯಂತ ಯಶಸ್ವಿ ಉದ್ಯಮಿ. ಮತ್ತು ಜಯಶಂಕರ್ ಬಗ್ಗೆ ಎಲ್ರಿಗೂ ಗೌರವ ಇದೆ. ಅದಕ್ಕೆ ಅಂದರೆ ಮಾಡಿದ್ರನ್ನ ಚೆನ್ನಾಗಿ ಮಾಡ್ತಾರೆ, ಯಾರಿಗೂ ಮೋಸ ಮಾಡಲ್ಲ ಅಂತೇಳಿ. ಹಾಗೆ ಅವ್ರು ಬೆಳಿಬೇಕು ಅಂತ ಅನ್ನೋದನ್ನು ಕೂಡ ಹೇಳಿದ್ದಾರೆ. ನಾವು ಮಾಡುವಾಗ ಪ್ರಾಮಾಣಿಕವಾಗಿರಬೇಕು, ನಮ್ಮ ಕೈಲಾದದ್ದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಬಾರ್ದು. ಮನುಷ್ಯನಿಗೆ ಏನು ಸಾಧ್ಯ ಆಗುತ್ತೆ, ಅವನಿಗೆ ಏನು ಸಾಮರ್ಥ್ಯ ಇರುತ್ತೆ, ಆ ಸಾಮರ್ಥ್ಯಕ್ಕೆ ತಕ್ಕನಾಗಿ ಆತನ ಬದುಕನ್ನು ವಿಕಾಸ ಮಾಡ್ಕೊಳ್ಳಿಕ್ಕೆ ಹೋದರೆ ಅವನ ಬದುಕಿನಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ತನ್ನದು ಯಾವುದು ಕ್ಷೇತ್ರ ಅಲ್ವೋ ಆ ಕ್ಷೇತ್ರಕ್ಕೆ ಪ್ರವೇಶ ಮಾಡಿ ನಾನು ಅದರಲ್ಲಿ ಏನಾದ್ರು ಮಾಡಬೇಕು ಅಂತಂದರೆ ಅವನ ಜೀವನದಲ್ಲಿ ನಿರುತ್ಸಾಹಕ್ಕೊಳಗಾಗ್ತಾನೆ ಅಥವಾ ಡಿಪ್ರೆಷನ್ಗೆ ಹೋಗ್ತಾನೆ, ಜೀವ ಹಾಳು ಮಾಡಿಕೊಳ್ಳುವಂತಹ ಸಂದರ್ಭಗಳು ಬರುತ್ತೆ. ಅದರಿಂದ ಮನುಷ್ಯ, ಮಾನ್ಯ ಪಾಟೀಲರು ಸಚಿವರು ಹೇಳಿದ್ದೇನು ಅಂತಂದರೆ, ಈ ಒಂದು I life ಇದುವರೆಗೆ 13 ವರ್ಷಗಳಲ್ಲಿ ಏನು ಸಾಧನೆ ಮಾಡಿದೆ, ಮಾಡಿರ್ತಕ್ಕಂತಹದ್ದು ಮಹತ್ವವಾಗಿರ್ತಕ್ಕಂತಹದ್ದು. ಇವತ್ತು I life ಈಗ ಪರಸ್ಪರ ನಾವು ತಿಳಿದಂಗೆ ಇಂಟ್ರ್ಯಾಕ್ಟ್ ಮಾಡುತ್ತೆ. ಅದು ಪರ್ಚೇಸಿಂಗ್ ಇರ್ಬೋದು, ಕಾಂಟ್ರಾಕ್ಟ್ಸ್ ಇರ್ಬೋದು, ಇಂಡಸ್ಟ್ರೀಸ್ ಇರ್ಬೋದು, ಅವ್ರಿಗೆಲ್ಲ ಮಾಡಿ ಎಷ್ಟು ಅನುಕೂಲವಾದ ರೀತಿಯಲ್ಲಿ ಅವ್ರ ಉದ್ಯಮವನ್ನು ಬೆಳೆಸಬೇಕು ಅನ್ನೋದಕ್ಕೆ ರೀತಿ ಸಹಕಾರವನ್ನು ಕೊಡ್ತಾ ಇದೆ. ಇನ್ನು ಉದ್ಯೋಗದಲ್ಲಿ ಬಹಳ ನಾವು ತಿಳ್ಕೊಂಡಿರೋಂಗೆ ಉದ್ಯಮ ಎಲ್ಲ ಅಷ್ಟು ಸುಖಕರವಾಗಿರುತ್ತೆ ಅಂತಲ್ಲ. ಉದ್ಯಮ ಪ್ರಾರಂಭ ಮಾಡಿದವ್ರಿಗೆ ಗೊತ್ತಿರೋದು ಸಮಸ್ಯೆಗಳೇನಿರುತ್ತೆ ಅಂತೇಳಿ. ಈ ಸಮಸ್ಯೆಗಳನ್ನು ಅಡ್ರೆಸ್ ಮಾಡ್ತಕ್ಕಂತಹದ್ದು, ಯಾರ್ಯಾರಿಗೆ ಏನೇನು ಸಮಸ್ಯೆ ಇರುತ್ತೆ, ಐಲೈಫ್ ಒಂದಕ್ಕೊಂದು ಒಂದು ಪರಸ್ಪರ ಪೂರಕವಾದಂತಹ ಒಂದು ಆಂತರಿಕವಾದಂತಹ ಸಂಬಂಧವನ್ನು, ಇಂಟರ್ ಕನೆಕ್ಷನ್ ಸಂಬಂಧವನ್ನು ಮಾಡಿ ಅದಕ್ಕೊಂದು ನಿರಂತರವಾಗಿ ಆ ವ್ಯವಸ್ಥೆ ಮುಂದುವರಿಲಿಕ್ಕೆ ಈಗೆಲ್ಲ ಉದ್ಯಮದಲ್ಲಿರ್ತಕ್ಕಂಥವ್ರು ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ಅದ್ರ ಜೊತೆ ಭಾಗವಹಿಸ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಆದರೆ ಎಲ್ರಿಗೂ ಅನುಕೂಲವಾಗುವಂತಹ ಒಂದು ಅಂತರ್ಜಾಲದ ವ್ಯವಸ್ಥೆಯ ಮೂಲಕವಾಗಿ ಯಾರೇ ಏನೇ ಅಪೇಕ್ಷೆ ಪಟ್ಟರೂ ಕೂಡ ಅವ್ರಿಗೆ ಬೇಕಾದಂತಹ ಮಾರ್ಗದರ್ಶನ, ಸೌಲಭ್ಯ ಇತ್ಯಾದಿಗಳನ್ನು ನೀಡುವಂತಹ ಒಂದು ವ್ಯವಸ್ಥೆಗಳನ್ನು ವ್ಯಾಪಕವಾಗಿ ಕಲ್ಪಿಸಿದ್ರೆ ಇನ್ನು 10 ವರ್ಷದಲ್ಲಿ ಇದು ಬೃಹತ್ತಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತಿಲ್ಲಿ ಯಜಮಾನರು ಬಂದು ಹೇಳಿದ್ರು, ರಿಸರ್ವೇಷನ್ ಪಾಟೀಲ್ ಹತ್ರ ಚರ್ಚೆ ಮಾಡ್ತಿದ್ರು, ಏನು ಮಾಡ್ತಾರೋ ಅಂತ. ಅವ್ರು ಬಹಳ ದೊಡ್ಡ ಉದ್ಯಮಿ ಅಲ್ಲ, ಅವರು ಸಾಮಾನ್ಯವಾದವರು. ಅವ್ರು ಹೇಳಿದ ಮಾತನ್ನು ಸಮಾಜ ಗಮನಿಸಬೇಕಾದೇನು ಅಂತಂದರೆ, ನಾವು ರಿಸರ್ವೇಷನ್ಗೋಸ್ಕರ ಭಿಕ್ಷಾ ಪಾತ್ರ ಹಿಡಿಬಾರ್ದು, ನಮ್ಮ ಸಮಾಜದವರು ಸ್ವತಂತ್ರವಾಗಿ ಬದುಕೋದನ್ನು ಕಲ್ಕೋಬೇಕು ಅನ್ನೋದು ಎಷ್ಟು ಒಳ್ಳೆ ಮಾತು ಅಂತಕ್ಕಂತಹದ್ದು ಗಮನಿಸಬೇಕಾದಂತಹದ್ದು. ಐಲೈಫ್ನಂಥ ಸಂಸ್ಥೆಗಳು ನೂರಾರು ಸಂಸ್ಥೆ ಬಂದು ಈಗ ಮಾರ್ಗದರ್ಶನ ಮಾಡಿದ್ರೆ ಖಂಡಿತ ನಮ್ಮ ಸಮಾಜ ಹಾಗೆ ಸ್ವತಂತ್ರವಾಗಿ ನಿಲ್ಲುವಂತಹ ಅವಕಾಶವನ್ನು ಮಾಡಿಕೊಡುತ್ತೆ. ಕೆಂಚಂಬ ಅವರು ಹೇಳಿದ್ರು, ಇತ್ತೊಬ್ಬರು ಹೇಳಿದ್ರು, ಏನಂತಂದರೆ ನಾವು ಎಂಪ್ಲಾಯೀಸ್ ಆಗ್ಲಿಕ್ಕೆ ಇಷ್ಟಪಡಬಾರ್ದು, ಎಂಪ್ಲಾಯರ್ಸ್ ಆಗಬೇಕು ಅಂತೇಳಿ, ಉದ್ಯೋಗಿಗಳಾಗಬಾರ್ದು, ಉದ್ಯಮಿಗಳಾಗಬೇಕು ಹಾಗೆ ಅಂತೇಳಿ. ಅಂತಹ ಒಂದು ಸಂಕಲ್ಪವನ್ನು ಮಾಡಿದ್ರೆ ಒಂದು ಕಾಲಕ್ಕೆ ಹಾಗೇ ಇದ್ದದ್ದು ಸಮಾಜ. ನೀವು ಒಂದು 50-60 ವರ್ಷದ ಹಿಂದಿನ ಇತಿಹಾಸ ನೋಡಿ, ರಾಜಕೀಯ ಕ್ಷೇತ್ರದಲ್ಲಿದ್ದಂಥ ಸಮಾಜದವರು, ವ್ಯಾಪಾರ ಕ್ಷೇತ್ರದಲ್ಲಿದ್ದಂಥವ್ರು ಸಮಾಜದವರು, ಕಲಾ ಕ್ಷೇತ್ರದಲ್ಲಿದ್ದಂಥವ್ರು ಸಮಾಜದವರು, ನಾಟಕ ಕ್ಷೇತ್ರದಲ್ಲಿದ್ದಂಥ ಸಮಾಜದವರು, ಎಲ್ಲ ಕ್ಷೇತ್ರದಲ್ಲೂ ಇದ್ದಂಥವರು ಕೂಡ ಈಗ ಹಿನ್ನಡೆಯಲಾಗಿ ಬೇರೆಯವರ ಆಶ್ರಯದಲ್ಲಿ ಬೆಳಿಬೇಕಾದಂತಹ ಅನಿವಾರ್ಯತೆ ಸಂದರ್ಭ ಬಂದಿರೋದನ್ನು ತಪ್ಪಿಸಬೇಕು ಅಂತಂದರೆ ಸಮಾಜದ ಪ್ರತಿಯೊಬ್ಬರು ಕೂಡ ಅಂಥ ಒಂದು ಸಂಕಲ್ಪವನ್ನು ಮಾಡಿ ತಮ್ಮ ಕಾಲ ಮೇಲೆ ತಾವು ನಿಂತು ಸ್ವಸಾಮರ್ಥ್ಯದಿಂದ ಕೆಲಸ ಮಾಡುವಂತಹ ಒಂದು ಕೆಲಸವನ್ನು ಮಾಡಬೇಕಾದ ಅಗತ್ಯ ಇದೆ. ಅಂತ ಅದಕ್ಕೆ ಇಂಥ ಈ ಐಲೈಫ್ನ ಒಂದು ಮಾರ್ಗದರ್ಶನ ಸಮಾಜಕ್ಕೆ ನಿರಂತರವಾದ ಮಾರ್ಗದರ್ಶನವನ್ನು ಪಡಿಬೇಕು ಅಂತ ನನ್ನ ಆಸೆ ಇದೆ. ನವೀನ್ ಆವಾಗ ಶಾಸಕರಾಗಿರಲಿಲ್ಲ, ಅವರು ಉದ್ಯೋಗಿಗಳಾಗಿ ಉತ್ಸಾಹದಿಂದ ಕೆಲಸ ಮಾಡ್ತಿದ್ರು. ಅದ್ರ ಬಗ್ಗೆ ಅತಿ ಉತ್ಸಾಹದಿಂದ ಇಂಥದ್ದನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡೋದ್ರಿಂದ ಅವರೆಲ್ಲ ಸ್ನೇಹಿತರು ಸೇರಿ ಇದನ್ನು ಪ್ರಾರಂಭ ಮಾಡಲಿಕ್ಕೆ ಸಾಧ್ಯ ಆಯಿತು. ನಮ್ಮ ತುಮಕೂರು ದಯಾನಂದ್ ಕೂಡ ಇಲ್ಲಿ ಬಂದಿದ್ದಾರೆ, ಅಮೇರಿಕಾದಿಂದ, ಡೆಟ್ರಾಯ್ಟ್ನಲ್ಲಿದ್ದಾರೆ ತುಮಕೂರಿನವರು. ಇವತ್ತು ಬೆಳಿಗ್ಗೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಲ್ಲಿ ಅಮೇರಿಕಾದಲ್ಲಿ ಒಂದು VSNA convention ಇತ್ತು. ಆಗ ನವೀನ್ ಬಂದಿದ್ದರು. ಅಲ್ಲಿ ನವೀನ್ಗೊಂದು 2-3 ನಿಮಿಷ ಮಾತಾಡಪ್ಪ ಅಂತ ಹೇಳಿದರು. ನವೀನ್ ಒಂದು 45-50 ನಿಮಿಷ ಮಾತಾಡಿದ್ರು. ಅದಕ್ಕೆ ನಾನು ನವೀನಿಗೆ ತಮಾಷೆ ಮಾಡಿದ್ದು ಬಂದಮೇಲೆ, ಇದು VSNA convention ಆಗಲಿಲ್ಲ, ಇದು ಐಲೈಫ್ ಕನ್ವೆನ್ಷನ್ ಆಯ್ತಲ್ಲಪ್ಪ ಹಾಗೆ ಅಂತ ಅಲ್ಲಿ ತಮಾಷೆ ಮಾಡಿದ್ವಿ. ನವೀನ್ಗ ಬಗ್ಗೆ ತುಂಬ ಆಸಕ್ತಿ ಇದೆ, ಅವ್ರಿಗೆ ಇದನ್ನು ಬೆಳೆಸಬೇಕು ಅಂತ ಅವರು ಅವರದೇ ಆದಂಥ ರೀತಿ ನಿಯಮಗಳನ್ನು ಬಳಸ್ಕೊಂಡಿದ್ದಾರೆ. ಇದು ವ್ಯಕ್ತಿಗತವಾದ ವೈಯಕ್ತಿಕ ಪ್ರತಿಷ್ಠೆಯ ಸಂಸ್ಥೆಯಾಗಿ ಬೆಳೆಸದೆ ಇದು ಸಮಾಜದ ಸಂಸ್ಥೆಯಾಗಿ ಬೆಳಿಬೇಕು, ಎಲ್ಲರೂ ಯಾವಾಗಲೂ ಕೈ ಜೋಡಿಸಬೇಕು, ಅದನ್ನು ಮುನ್ನಡೆಸಬೇಕು ಅಂತನ್ನುವ ಸಂಕಲ್ಪವನ್ನು ಮಾಡಿದ್ದಾರೆ. ಆದ್ದರಿಂದ ಇದುವರೆಗೆ 13 ವರ್ಷಗಳಲ್ಲಿ ಬಂದ ಹಾದಿಯನ್ನು ಗಮನದಲ್ಲಿಟ್ಕೊಂಡು ಅದರಲ್ಲಿ ಮಾಡಬಹುದಾದಂಥ ಸುಧಾರಣೆಗಳನ್ನು ಮಾಡಿ ಇದನ್ನು ಇನ್ನೂ ವ್ಯಾಪಕವಾಗಿ ಬೆಳೆಸುವಂತಹ ಮಾನ್ಯ ಸಚಿವರು ಅಪೇಕ್ಷೆ ಪಟ್ಟ ಹಾಗೆ ಸಮಾಜದ ಸಾಮಾನ್ಯ ಮನುಷ್ಯನಿಗೂ ಇದು ನನ್ನ ಸಂಸ್ಥೆ, ನನಗೋಸ್ಕರ ಇರುವಂಥ ಸಂಸ್ಥೆ ಎನ್ನುವಂತಹ ಅಭಿಪ್ರಾಯ ಬರುವಂಥ ರೀತಿಯಲ್ಲಿ ಸಮಾಜ ವಿಸ್ತೃತವಾಗಿ ಬೆಳೀಲಿ, ಅದಕ್ಕೆ ಮೈಸೂರಿನ ಒಂದು ಸಮಾವೇಶ ಅವಕಾಶವನ್ನು ಕಲ್ಪಿಸಲಿ ಹಾಗೆ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ವಿಜಯೇಂದ್ರ ಅವರು ಬಂದು ಅನೇಕ ಮೌಲಿಕವಾದಂಥ ಮಾತುಗಳನ್ನು ಹೇಳಿ ಪಾಟೀಲ್ರ ಒಂದು ಹೇಳಿಕೆಯನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸಿ ಎಲ್ಲ ಸಂಘಟಿತರಾಗಿ ಈ ಕೆಲಸವನ್ನು ಮಾಡಬೇಕು ಅಂತ ಆಶಯವನ್ನು ವ್ಯಕ್ತ ಮಾಡಿದ್ದಾರೆ. ಮಾನ್ಯ ಸಚಿವರು MB ಪಾಟೀಲ್ರವರು ಒಂದು ಒಳ್ಳೆಯ ಹಿನ್ನೆಲೆಯಿಂದ ಬಂದಂಥವರು. ಅವ್ರಿಗೆ ರಾಜಕೀಯ ಹಿನ್ನೆಲೆ ಇದೆ, ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇದೆ. ಸಿರ್ಸಾಂಗಿ ದೇಸಾಯರ ವಂಶ ಪರಂಪರೆಯಿಂದ ಬಂದಂಥವರು MB ಪಾಟೀಲ್ರು ಅಂತಕ್ಕಂಥದ್ದು ತುಂಬ ಸಂತೋಷ ಸಂಗತಿ. ಅವರು ಶಿರ್ಸಂಗಿ ಲಿಂಗರಾಜರು ಎಷ್ಟು ಉದಾರವಾದ ಮನಸ್ಸಿದ್ರು ಅನ್ನೋದಕ್ಕೊಂದು ಸಣ್ಣ ಘಟನೆ ಹೇಳಬೇಕು. ಅವ್ರದ್ದು ದೊಡ್ಡ ತೋಟ ಇತ್ತು. ಆ ದೊಡ್ಡ ತೋಟದಲ್ಲಿ ಮಾವಿನ ಮರಗಳಿತ್ತು. ಆಗ ಅವರು ತೋಟದಲ್ಲಿ ತಿರುಗಾಡ್ಲಿಕ್ಕೆ ಹೋಗಿದ್ರು. ಆ ಬೇಲಿಯಿಂದ ಹೊರಗಡೆ ಒಬ್ಬ ಹುಡುಗ ದನ ಕಾಯ್ಲಿಕ್ಕೆ ಹೋದವನು ಒಂದು ಕಲ್ಲು ಹೊಡೆದ ಮಡಕೆ. ಅವನು ಹೊಡೆದ ಜಾತಿಗೆ ಅಂದರೆ ಮಾವಿನ ಹಣ್ಣು ಬಿಡೋ ಕಾಲವಾಗಿತ್ತು. ಆ ದೋರ್ಕಾಯಿ ಅಂತ ಹೇಳ್ತಾರಲ್ಲ, ಒಂದು ಮಾವಿನಕಾಯಿ ಬೀಳಲಿ ಅಂತ ಕಲ್ಲು ಹೊಡೆದ ಅವನು. ಅದು ಕಾಯಿಗೆ ಬಿದ್ದು ಆ ಬಿದ್ದ ಕಲ್ಲು ಶಿರ್ಸಂಗಿ ದೇಸಾಯರ ತಲೆಗೂ ಬಿತ್ತು. ಅವರು ಯಾರು ಈ ಥರ ಮಾಡಿದ್ರು ಅಂತೇಳಿ ನೋಡಿಸಿದ್ರು. ಸೇವಕರು ಕರೆದ್ರು, ಅವನಿಗೆ ಬುಲಾವ್ ಮಾಡಿ ಈ ಥರ ಬಿತ್ತಲ್ಲಪ್ಪ ಹೋಗಿ ಅಂತ ಕರೆಸಿದ್ರು. ಅವನಿಗೇನು ಶಿಕ್ಷೆ ಕೊಟ್ಟಿರ್ಬೋದು ನೀವೆಲ್ಲ ಗಮನಿಸಿ. ಅವನು ಮನೆಗೆ ಹೇಳ್ ಕಳಿಸಿದ್ರು. ಮನೆಯವರಿಗೆಲ್ಲ ಭಯ ಆಯಿತು, ಏನಪ್ಪ ಶಿರ್ಸಂಗಿ ಲಿಂಗರಾಜ ಅವರು ದೇಸಾಯರು ಎಲ್ಲರೂ ಅವ್ರ ಮನೆಗೆ ಹೋಗಿ ನಮ್ಗೇನು ಶಿಕ್ಷೆ ಕಾದಿದೆಯೋ ಏನೋ ಅಂತ ಭಯ ಪಟ್ಕೊಂಡು ಹೋದರು. ಅವನು ಕರೆದ್ರು, ಕರೆಸಿ ಕೇಳಿ ಯಾಕಪ್ಪ ಕಲ್ಲು ಹೊಡೆದೆ ಈಗ, ಕ್ಷಮಿಸಬೇಕು ಅಂತ ಎಲ್ಲ ನಮಸ್ಕಾರ ಮಾಡ್ತಾಯಿದ್ರು. ಕ್ಷಮಿಸಬೇಕು, ತಪ್ಪಾಯಿತು ತಪ್ಪಾಯಿತು, ನೀವು ಇದೀರಿ ಅಂತ ಗೊತ್ತಾಗಲಿಲ್ಲ, ಮಾವನ ಆಸೆಗೋಸ್ಕರ ಕಲ್ಲು ಹೊಡೆದ್ಬಿಟ್ಟ ಅಂತ ಪರಿಪರಿಯಾಗಿ ಮಾಡ್ತಿದ್ರು. ಆವಾಗ ಅವರೆಲ್ಲ ವಿಚಾರಣೆ ಮಾಡಿ ಯಾವ ಹುಡುಗ ಕಲ್ಲು ಹೊಡೆದಿದ್ದ ಅವನಿಗೊಂದು ಎಕರೆ ಮಾವನ ತೋಟ ಬರ್ಕೊಟ್ಬಿಡು ಅಂತಂದರು. ಇದು ಶಿರ್ಸಂಗಿ ಲಿಂಗರಾಯರದು. ವೀರಶೈವ ಲಿಂಗಾಯತ ಸಮಾಜ ಏನು ಅಂದರೆ ಇದು ಕೇಳೋದಲ್ಲ, ಕೊಡೋದು ವೀರಶೈವ ಲಿಂಗಾಯತ ಸಮಾಜ. ಯಾಕೆ ಕೇಳಿದ್ರು ಅಂದರೆ ಅವ್ರು ಹೇಳಿದ್ರು, ಅವನು ಮಾನಣ್ಣು ತಿನ್ನಬೇಕು ಅಂತ ಆಸೆ ಇದೆ, ಅವನು ತಿನ್ಲಿಕ್ಕೆ ಅವಕಾಶ ಇದ್ರೆ ಕಲ್ಯಾಕೆ ಹೊಡಿತಿದ್ದ ಅವನು.
ಆದ್ದರಿಂದ ಅಂದರೆ ಯಾರಿಗಿಲ್ವೋ ಅವರನ್ನು ಬೆಳೆಸಬೇಕು ಅಂತನ್ನುವಂತಹ ಒಂದು ಒಳ್ಳೆಯ ಪರಂಪರೆಯಿಂದ ಬಂದಂಥವರು MB ಪಾಟೀಲರು. ಅಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ, ಸಾಮಾಜಿಕವಾದ ಸೇವಾ ಸಹಕಾರಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರು ನೀರಾವರಿ ಸಚಿವರಾಗಿದ್ದಂತಹ ಸಂದರ್ಭದಲ್ಲಿ ಅವರು ಸಿದ್ದೇಶ್ವರ ಸ್ವಾಮೀಜಿಯವರವ್ರ ಬಗ್ಗೆ ಯಾವಾಗಲೂ ಹೇಳ್ತಿದ್ರು, ನಮ್ಮ ಬಿಜಾಪುರದ ಭಗೀರಥ ಯಾರು ಅಂತಂದರೆ ಅದು ಪಾಟೀಲ್ ಅಂತ ಹೇಳ್ತಿದ್ರು. ಅಲ್ಲಿ ಇಡೀ ಬಿಜಾಪುರ ಯಾವುದು ಬರಡು ಭೂಮಿಯಾಗಿತ್ತೋ ಅದನ್ನು ಹಸಿರು ಭೂಮಿ ಆಗಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥವ್ರು. ಅವರು ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದದ್ದು ಸಂತೋಷ. ಹಾಗೆ ನಮ್ಮ ಶಾಸಕರು ಗಣೇಶ್ ಪ್ರಸಾದ್ ಅವರು, ಮಹದೇವ್ ಪ್ರಸಾದ್ ಅವರ ಸುಪುತ್ರರು, ಅವರು ಒಂದು ಸಣ್ಣ ಮಟ್ಟದ ಉದ್ಯಮಿಯಾಗಿ ಹೇಗೆ ಬೆಳಿಬೇಕು ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ನ್ಯಾಯಮೂರ್ತಿಗಳಾದ ಸುಭಾಷ್ ಆಡಿಯವರು, ಅವರು ನ್ಯಾಯಮೂರ್ತಿಗಳಾಗಿ ಒಂದು ಅದಕ್ಕೆ ಘನತೆಯನ್ನು ತಂದುಕೊಂಡಂಥವ್ರು. ಒಂದು ವಿಷಯ ಹೇಳಬೇಕಂತಂದರೆ, ಯಾರು ಯಾರ ಕಡೆಗೂ ಅತಿಕ್ರಮಿಸಬಾರ್ದು ಅಂತ ಒಂದು ಸಾಮಾನ್ಯವಾದ ನಿಯಮ ಇದೆ ವಿಜ್ಞಾನದಲ್ಲಿ. ಹಾಗೆ ಸಂವಿಧಾನದತ್ತವಾಗಿ ಒಂದು ವ್ಯವಸ್ಥೆ ಇನ್ನೊಂದು ವ್ಯವಸ್ಥೆ ಕಡೆಗೆ ಮಧ್ಯೆ ಪ್ರವೇಶ ಮಾಡಬಾರ್ದು ಅನ್ನೋದನ್ನು ಕಾನೂನಾತ್ಮಕವಾಗಿ ತೋರಿಸ್ಕೊಟ್ಟಂತಹ ಧೀಮಂತ ನ್ಯಾಯಮೂರ್ತಿಗಳು ಯಾರು ಅಂದರೆ ಅವರು ಸುಭಾಷ್ ಆಡಿಯವರು. ಹಾಗೆ ನಮ್ಮ ಮಹಾರಾಷ್ಟ್ರದಿಂದ ದೆಹಲಿಯಿಂದ ಮಾನ್ಯ ರಾವ್ ರಾಣೆಯವರು ಬಂದಿದ್ದಾರೆ. ಭಾಳ ಉತ್ಸಾಹದಿಂದ ಮಾತನಾಡಿದ್ದಾರೆ. I wanted to work with this iLife continuously. I wanted to take this iLife to the international level along with this association. We congratulate him for this encouraging words. ಅವ್ರು ಬಂದಿದ್ದಾರೆ. ಮತ್ತು ನಮ್ಮೆಲ್ಲ ಇಲ್ಲಿ ಕೆಂಚಾಂಬ ಅವರು, ಅವ್ರು ಹೇಳಿದ್ರು ಮಾತನಾಡಬೇಕು ಅಂತ ಉತ್ಸಾಹ ಇದೆ, ಸಮಾಜ ಹೇಗೆ ಬೆಳೆಸಬೇಕು ಮಾಡಬೇಕು ಅಂತೇಳಿ ಅವರು ಮತ್ತು ನಮ್ಮ ಪ್ರಶಾಂತ್ ಅವರು, ಮಹಾದೇವ್ ಪ್ರಸಾದ್ ಅವರು ಮತ್ತು ಮೈಸೂರಿನ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಇದನ್ನು ಯಶಸ್ವಿಯಾಗಿ ನಡೆಸಬೇಕು ಅಂತೇಳಿ ಹಲವಾರು ತಿಂಗಳುಗಳಿಂದ ನಿರಂತರವಾಗಿ ಪ್ರಯತ್ನಪಟ್ಟು ಮಾಡಿದ್ದಾರೆ. ಅದರಲ್ಲಿ ಯಶಸ್ವಿ ಕೂಡ ಕಂಡಿದ್ದಾರೆ. ಅವ್ರು ಇಷ್ಟು ಜನ ಎಲ್ಲಿ ಸ್ಟಾಲ್ಸ್ ಬರುತ್ತೋ ಇಲ್ವೋ ಅಂತ ಬಹಳ ನಿರೀಕ್ಷೆ ಮಾಡಿ ಸ್ಟಾಲ್ ತುಂಬಿಸೋದು ಹೆಂಗೆ ಅಂತ ಯೋಚನೆ ಮಾಡ್ತಾಯಿದ್ರು. ಈಗ ಸಮಸ್ಯೆ ಹೆಂಗಂದ್ರೆ ಬಂದವರು ಸ್ಟಾಲ್ ಕೊಡೋದು ಹೆಂಗೆ ಅನ್ನೋಷ್ಟು ಸಮಸ್ಯೆ ಆಗುವಷ್ಟು ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಎಲ್ರಿಗೂ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ನಾಳೆ ನಾಡಿದ್ದು ಇಲ್ಲಿ ಬಹಿರಂಗ ಸಭೆಗಳಲ್ಲದೆ ತಾಂತ್ರಿಕವಾಗಿ, ವೈದ್ಯಕೀಯವಾಗಿ ಇತರ ಚರ್ಚೆಗಳನ್ನು ಕೂಡ, ಗೋಷ್ಠಿಗಳನ್ನು ಕೂಡ ಏರ್ಪಡಿಸಿದ್ದಾರೆ. ಅದೆಲ್ಲದರಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ಜನರು ಭಾಗವಹಿಸಿ ಅದರ ಸದುಪಯೋಗವನ್ನು ಪಡಿಸ್ಕೊಂಡು ಒಂದೇ ಸಂಕಲ್ಪ ಮಾಡಬೇಕು. ಅದು ಮಾಡ್ತಂದ್ರೆ ಸಮಾಜ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ನಾವೆಲ್ಲರೂ ಎಲ್ಲ ಮರೆತು ಒಂದೇ ಅಂತ ಇರಬೇಕು ಮತ್ತು ಕೆಲಸಕ್ಕೆ ಅರಸಬಾರ್ದು. ಕೆಲಸ ಮಾಡುವಂತಹ ಉದ್ಯಮಿಗಳಾಗಬೇಕು ಅಂತ ಸಂಕಲ್ಪ ಮಾಡಿದ್ರೆ ಅದು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಸಂಕಲ್ಪಕ್ಕೆ ಈ ಕಾರ್ಯಕ್ರಮ ಕಾರಣವಾಗಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ ಉಲ್ಲಾಸ್ ಕಾಮತ್ ಅವರು ಮಧ್ಯಾಹ್ನ ಉಪನ್ಯಾಸ ಇದೆ. I think we are not encouraging your time. ಅವ್ರ ಬಗ್ಗೆ ಬಹಳ ಹೇಳ್ತಾ ಇದ್ದರು. ಅವ್ರ ಉಪನ್ಯಾಸ ಕೇಳಿದ್ರೇ ಗೊತ್ತಾಗೋದು ಯಾರಿಗಾರು ಹಾಗೆ ಅಂತ ಭಾಳ ಹೇಳ್ತಾಯಿದ್ರು. ಉಲ್ಲಾಸ್ ಕಾರಂತ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಸ್ವಾಗತ ಮಾಡಿ ಈ 3 ದಿನದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ತನ್ಮೂಲಕ ಸಮಾಜದಲ್ಲಿ ಒಂದು ಆತ್ಮಸ್ಥೈರ್ಯವನ್ನು, ಆತ್ಮವಿಶ್ವಾಸವನ್ನು, ಮುನ್ನಡೆಯುವಂತಹ ಜಾಗೃತಿಯ ಪ್ರಜ್ಞೆಯನ್ನು ಈ ಸಮಾವೇಶ ಮೂಡಿಸಲಿ ಅಂತನ್ನುವ ಆಶಯ ವ್ಯಕ್ತ ಮಾಡಿ ಭಗವಂತನ ಕೃಪೆ ಸರ್ವರಿಗೂ ಇರಲಿ ಅಂತ ಹಾರೈಸಿ. ನಾವು.